ಹಂಚನಾಳ ಗ್ರಾಮದ ಸರ್ಕಾರಿ ಶಾಲೆಯ ಆಟದ ಮೈದಾನ ನಿರ್ಮಾಣದಲ್ಲಿ ಗೋಲ್ಮಾಲ್. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಹರ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಂಚನಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆಟದ ಮೈದಾನ ನಿರ್ಮಾಣವೆಂದು ಕ್ರಿಯಾ
ಬೇಕಾದ್ರೆ ಈಗ ನಾವು ಸುಮಾರು ಕಡೆ ನೋಡಿದ್ದೀವಿ.
ನೀಟ್ನೆಸ್ ಮೇನ್ ಬೇಕಲ್ರಿ.
ಯೋಜನೆಯಲ್ಲಿ ಇದೆ ಹೊರತು ಸ್ಥಳ ವೀಕ್ಷಣೆ ಮಾಡಿದರೆ ಯಾವುದೇ ಆಟದ ಮೈದಾನ ನಿರ್ಮಾಣವಾಗಿಲ್ಲ.
ಈಗ ಮಳೆ ಬಂತಪ್ಪ ಅಂತಂದ್ರೆ ಒಂದು ನಿಮಿಷ ಯಾವಾಗಲೂ ಎಲ್ಲ ಪಾಠ ಪ್ರವಚನ ಬಂತು.
ಅಷ್ಟಕ್ಕೂ ಹಂಚನಾಳ ಗ್ರಾಮದ ಸ್ಥಳೀಯರು ಮತ್ತು ಶಿಕ್ಷಕರು ಹೇಳುತ್ತಿರುವುದಾದರೂ ಏನು ನೋಡಿ.
ನಾನು ಸುಮಾರು ಆಫೀಸಿಗೆ ಇಲಾಖೆಗಳಿಗೆ
ನೀವು ನೀವು ಕಲಿತ ಶಾಲೆದಲ್ಲಿ ಇಲ್ಲಿ ಗ್ರೌಂಡ್ ಅಂತ ಆಗ್ಯದ್ರಿ, ಆಟದ ಮೈದಾನ ಅಂತದ. ಅದೇನು kabaddi ground, kho kho ground, volleyball ground, ಇನ್ನೊಂದು ಮತ್ತೊಂದು ಇಲ್ಲ, ಮೆನ್ಷನ್ ಇಲ್ಲ.
kho kho ground
ಒಟ್ಟು ಹಂಚನಾಳ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗಾಗಿ ಆಟದ ಮೈದಾನ ಅಂತ
ಅದು ತಿಳಿಸಿಲ್ಲ,
ಸರ್, ಮಕ್ಕಳಿಗಾಗಿ ಆಟದ ಮೈದಾನ ಅಂತೇಳಿ ಏನೋ ಒಂದು ಯಾವ ಬಜೆಟ್ನಲ್ಲಿ ಇಟ್ಟರೋ ಗೊತ್ತಿಲ್ಲ.
ಹಾಂ
ಅದು ಶಾಲಾ ಮುಖ್ಯ ಗುರುಗಳಿಗೆ ತಿಳಿಸ್ಬೇಕಾದದ್ದ ಏನು ತಿಳಿಸ್ಬೇಕಾಗಲಾರ್ದ ಅದು.
ತಿಳಿಸ್ಕೊಟ್ಟಿಲ್ಲ, ಅದು ತಿಳಿಸ್ಕೊಟ್ಟಿಲ್ಲ ಅದು.
ಅದು ತಿಳಿಸ್ಬೇಕು ಸರ್ ಅದು.
ಮತ್ತು ತಿಳಿಸ್ಲಾರ್ದೆ ಇವರು ಸುಮ್ಮನೆ ಒಂದಿಷ್ಟು ಮರಮ್ ತಂದು ಹಾಕ್ಬಿಟ್ಟು ಬಿಲ್ ಎಲ್ಲೇನೋ ಕೂತ್ಕೇಸಿ ಬಿಲ್ ಕೊಡ್ತೀನಿ ಅಂದ್ರೆ ಹೆಂಗೆ ರೀ?
ಈಗ ಅದಕ್ಕೆ ಹೊಣೆಗಾರರು ಪಿ ಡಿ ಒನೇ ಸರ್.
ಹೊಣೆಗಾರ ಯಾರು? ಅದು ಯಾರು ಮ ಯಾರು ಇಟ್ಟಾರ್ರಿ ಅದು ಬಜೆಟ್ ಇಟ್ಟ?
ಈ ಮೆಂಬರ್ ಕೇಳ್ಬೇಕು ಸರ್, ಪಿ ಡಿ ಒ ಕೇಳ್ಬೇಕು ಸರ್ ಅದು
ಪಿ ಡಿ ಒನ ಮೇಮ್ ಮೇಮ್ ಅಲ್ರಿ, ಪಿ ಡಿ ಒನೇ ಅಲ್ರಿ ಬಿಲ್ ಮಾಡಿದವ, G P S ಮಾಡ್ಯಾನ್ರಿ ಅವ.
hundred percent. ಹಾಂ ಹಾಂ ಅದಕ್ಕೆ ಕೇಳ್ಬೇಕು ಸರ್ ಅವ್ರಿಗೆ.
ಇದೇನು ಎಸ್ಟಿಮೇಟ್ ಅದ, ಏಟ್ ಸ್ಕ್ವೇರ್ ಫೀಟ್ ಅದ, ಇದೇನಿಲ್ಲ ಒಟ್ಟೆ ಅದು ಬೇಕಲ್ರಿ.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈಗ ಪಿ ಡಿ ಒಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪಿ ಡಿ ಒಗೆ ಏನು ಹೇಳ್ಬೇಕ್ರಿ, ಬಂದ್ಬಿಟ್ಟು ನೋಡ್ಬೇಕ್ರಿ. ಅದು ಆಟದ ಗ್ರೌಂಡೇ ಅಲ್ಲ ಅಲ್ಲಲ್ರಿ ಇದು, ಹಂಡ್ರೆಡ್ ಪರ್ಸೆಂಟ್ ಆಟದ ಗ್ರೌಂಡೇ ಅಲ್ಲಿದು. ಮೇಲೆ ಮಕ್ಕಳಿಗೆ ಡ್ರಿಲ್ ಮಾಡ್ಲಿಕ್ಕೆ ಸಹಿತ ಇದು ಒಂದು ಲೆವೆಲ್ ಇಲ್ರಿ ಇಲ್ಲಿ. ಈಗ ಖೋಖೋ ಗ್ರೌಂಡ್ ಅಂದರೆ ಸುಮಾರು ಆ ಸೈಡ್ ಒಂದು ಈ ಸೈಡ್ ಒಂದು ಪೋಲ್ಸ್ ಇರ್ತದೆ.
ಹೌದು,
ಆಮೇಲೆ ಸ್ಕೇಲ್ ಬಿಟ್ಟು ಇದು ಮಾಡ್ತಾರೆ. ಏಳು ಮಕ್ಕಳು ಆಡ್ಲಿಕ್ಕೆ ಒಂದು ಇದು ಬೇಕಲ್ರಿ. ಸುಮಾರು ಒಂದು ಐವತ್ತು ಫೀಟನ್ನ ಇದು ಲೆಂತ್ ಇದ್ದೇ ಇರುತ್ತಲ್ರಿ. ಕಬಡ್ಡಿದೂ ಅಲ್ಲ ಇದು. ಕಬಡ್ಡಿದಂದ್ರೆ ಸ್ಕ್ವೇರ್ ಮಾಡಿಬಿಟ್ಟು ಅದೇನು ಮಾರ್ಕ್ ಹಾಕ್ಯಾರ, ಕಲರ್ ಮಾಡ್ಯಾರ, ಏನಿಲ್ಲಲ್ರಿ. ಸುಮ್ಮನೆ ಇಲ್ಲಿ ಏನದ ಇದು ಆಟದ ಮೈದಾನ ಅಂತ ಯಾರು ಬಂದು ಹೇಳಿಲ್ಲಕ್ಕೂ ಸಾಧ್ಯನೇ ಇಲ್ಲ. ಇದು ಆಟದ ಮೈದಾನ ಅಂತ ಕಾಣಿಸಲ್ಲ ಇದು. ಆದ್ರೆ ಇದಕ್ಕೆ ಮತ್ತೆ ಒಂದು ಲಕ್ಷ ಬಿಲ್ ಹೆಂಗೆ ಇಟ್ಟವ, ಅದು ಬೇಕಲ್ರಿ.
ಅದೆಲ್ಲ ಗ್ರೌಂಡ್ ಮಾಡಿಲ್ಲ, ತೆಗ್ ಮುಚ್ಚಾರ್ರಿ.
ಬಟ್ ಗ್ರೌಂಡ್ ಮಾಡಿಲ್ಲ. ಆ ತೆಗ್ಗು ಮುಚ್ಚಾರ ಅನ್ನೋದು ಬಿಟ್ಟರೆ ಗ್ರೌಂಡ್ ಮಾಡ್ಯಾರ.
ಆಮೇಲೆ ಬೇಕಾದ್ರೆ ಈಗ ನಾವು ಸುಮಾರು ಕಡೆ ನೋಡಿದ್ದೀವಿ.
ನೀಟ್ನೆಸ್ ಮೇನ್ ಬೇಕಲ್ರಿ.
ಈಗ ಮಳೆ ಬಂತಪ್ಪ ಅಂತಂದ್ರೆ ಒಂದು ನಿಮಿಷ ಯಾವಾಗಲೂ ಎಲ್ಲ ಪಾಠ ಪ್ರವಚನ ಬಂತು.
ಹೌದು
ನಾನು ಸುಮಾರು ಆಫೀಸಿಗೆ ಇಲಾಖೆಗಳಿಗೆ ಒಂದು ರಿಸೀವ್ಡ್ ಕೊಟ್ಟ ಎಲ್ಲ ಇಟ್ಕೊಂಡು ಬಿಟ್ಟಿನಿ.
ಬಂದತ್ತವ್ರಿ.
ಯಾವಾಗ ಕೇಳಿದ್ದಾರೆ ಕೆ ಕೆ ಅದು ನಮ್ಮ K K R D B ತಿಳಿದಾಗಂತೆಲ್ಲ ಅಲ್ಲ, ಶಾಸಕರೇ ಅದಾರ್ರಿ, ಎಲ್ಲ ಕೊಟ್ಟು ಕಿಸಿ ನಾನು ಬಲ್ಲಿ ಜಿರಾಕ್ಸ್ ಅದ ಸರ್ ಒಂದು ಸುಮಾರು ನಿಮ್ಗೆ ತೋರಿಸ್ತೀನಿ
ಅಲ್ರಿ, ಈಗ ಅಧ್ಯಕ್ಷ ನಿಮ್ಮ ಶಾಸಕರೇ ಅದಾರಲ್ರಿ ಅದ್ರದ್ದು.
ಹೆಂಗೆ ನೀನು ಮಾತಾಡೋದಕ್ಕೆ ಇದು ಎಷ್ಟು ಹೊಲ್ಗೆರೆ ಪ್ರದೇಶ ಹೋಗ್ಬೇಕು ಬಿಜಾಪುರ ಕ್ಲಾಸ್.
ನಾನು ರಿಸೀವ್ಡ್ ಎಲ್ಲ. ನಂದು ಏನು ಕರ್ತವ್ಯ ಆ್ಯಸ್ ಎ ಎಚ್ ಎಮ್ ಆಗಿ ಏನು ಮಾಡ್ಬೇಕು ಮಾಡೀವಿ. ಆದ್ರೂ ಇಲ್ಲಿ ತನಕ ಯಾವುದೋ ಒಂದು ಕ್ರಮ ಇಲ್ಲ. ಹ್ಞೂ
ಆದ್ರೆ ಈ ಥರದ್ದು ಇದು ಯಾವ ಇದ್ರೊಳಗೆ ಬರುತ್ತೆ ಅಂತೇಳಿ ಒಂದು ಸ್ವಲ್ಪ ಎಮ್ ಎಲ್ ಎ ಅವರು ಬಜೆಟ್ ಇಟ್ಬಿಟ್ಟು ಮಾಡಿಸ್ಬೇಕು.
ಹಾಂ.
ನಾವೆಲ್ಲ ಓಟ್ ಹಾಕಿ ಬೆಂಗಳೂರಿಗೆ ಕಳಿಸಿರ್ತೀವಿ. ಅದು
ಬೆಂಗಳೂರು ಯಾಕೆ ಸರ್ ನೀವು ಮುಖ್ಯಮಂತ್ರಿ ಮಾಡ್ರಿ ಅಲ್ರಿ?
ಮುಖ್ಯಮಂತ್ರಿನೂ ಆಗ್ಯಾರಲ್ರಿ, ನಮ್ಮ ತಾಲೂಕದವ್ರು ಆಗ್ಯಾರಲ್ರಿ.
ಹಾಂ, ಮ ಇಲ್ಲಿ ನೋಡಿದ್ರೆ ಏನಿಲ್ಲಲ್ರಿ ಅಲ್ಲ.
ಅದು ಹೆಮ್ಮೆ ಅದ್ರಿ ನಮ್ಗೆ. ಬಟ್ ಏನದ ಕೇರ್ ಮಾಡಬೇಕು, ಅನ್ಕೇರ್ಲೆಸ್ ಅದಲ್ಲ ಇಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಧರಮ್ ಸಿಂಗ್ ಅವರ ಕ್ಷೇತ್ರ ಮತ್ತು ಅವರ ಸುಪುತ್ರರಾದ ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಅವರ ಕ್ಷೇತ್ರ ಕೂಡ ಹೌದು. ಆದ್ರೂ ಇಂಥದ್ದೊಂದು ಮಕ್ಕಳ ಆಟದ ಮೈದಾನದ ನಿರ್ಮಾಣಕ್ಕೆ ಬಂದಿರುವ ದುಡ್ಡು ಕಿತ್ತು ತಿನ್ನುವುದು ಯಾವ ನ್ಯಾಯ? ಭ್ರಷ್ಟ ಅಧಿಕಾರಿಗಳೇ ಮತ್ತು ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳೇ, ಮಕ್ಕಳ ಆಟದ ಮೈದಾನದ ದುಡ್ಡು ಕಿತ್ತು ತಿನ್ನುವುದು ಇದು ನಾಚಿಕೆಗೇಡಿನ ಸಂಗತಿ. ಇನ್ನಾದ್ರೂ ಆ ಆಟದ ಮೈದಾನ ಮರು ನಿರ್ಮಾಣವಾಗಲು ಜೇವರ್ಗಿ ತಾಲೂಕಿನ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಈ ಹರ್ನೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮ ವಹಿಸಲಿ ಎಂದು ಉದಂತ ನ್ಯೂಸ್ನ ಕಳಕಳಿ.